ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನನ್ನ ಪರ್ಸ್ನಲ್ ಗುರು ನಿಜವಾಗ್ಲೂ ಹೇಳ್ತೀನಿ ನನ್ನ ಪರ್ಸನಲ್ ಒಪಿನಿಯನು ಸೊ ಉಪೇಂದ್ರ ಸರ್ ಹಾಕಿಂದರೆ ಸತ್ತದಾಗಿದೆ ಓಕೆನಾ ಇವಾಗ ಜೋನರ್ ತುಂಬ ಚೇಂಜ್ ಆಗಿದೆ ಸೊ ಕಾಂತಾರ ಕೆ ಜಿ ಎಫ್ ಆ ಥರ ಬಂದಾಗ ತುಂಬ ಬೇರೆ ಥರ ಜೋನ್ ಬಟ್ ಇದು ಪಕ್ಕ ಲೋಕಲ್ ಜಾನರ್ ಸೊ ಜನ ಆ ಥರನೇ ಇಷ್ಟಪಡ್ತಾರೆ ಬಟ್ ಇಲ್ಲಿ ಪ್ರಜಾಕೀಯನ ತೋರಿಸಿದ್ದಾರೆ ಕರೆಕ್ಟಾ ಸೊ ಪ್ರಜಾಕೀಯ ಹೇಗೆ ತೋರ್ಸಿದ್ದಾರೆ ಅಂದರೆ ಹೇಗಿರಬೇಕು ಅಂತ ಸೊ ಜನ ಇದನ್ನು ಪಕ್ಕ ಒಪ್ಪ ನನ್ನ ಅಭಿಪ್ರಾಯ ಬಟ್ ನಾನು ಉಪೇಂದ್ರ ಸರ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ ಒಂದು ಪ್ರಜಾಕೀಯ ಪಕ್ಷನ ನೀವು ಮಾಡಿದ್ದೀರಾ ಅದನ್ನು ನೀವು ಬೆಳೆಸ್ತಾ ಇದ್ದೀರಾ ಓಕೆನಾ ಬಟ್ ಅದನ್ನು ಏನಂದರೆ ನೀವು ಮುಂದೆ ತಗೊಂಡು ಹೋಗ್ತಾ ಇಲ್ಲ ಕರೆಕ್ಟಾ ಸೊ ದಯವಿಟ್ಟು ಈಗ ತಮಿಳ್ನಾಡಲ್ಲಾಗಲಿ ತೆಲುಗು ಆಂಧ್ರ ಅಲ್ಲಾಗಲಿ ಪವನ್ ಕಲ್ಯಾಣ್ ಅಂತ ಬಂದಿದ್ದಾರೆ ವಿಜಯ್ ಬಂದಿದ್ದಾರೆ ಸೊ ಅವರೆಲ್ಲ ಏನು ಮುಂದೆ ನಿಂತ್ಕೊಂಡು ಜನ ನಡೆಸ್ತಾರೆ ನೀವು ಮೂವಿ ತೆಗೆದ್ಬಿಟ್ಟು ನೀವು ಜನ ನೀವು ಚೇಂಜ್ ಆಗಿ ನೀವು ಚೇಂಜ್ ಆಗಲ್ಲ ಸೊ ಇಲ್ಲಿ ಯಾರಾದ್ರೂ ಫಾರ್ ಎಕ್ಸಾಂಪಲ್ ಒಂದು ಮಗು ಹುಟ್ಟಿದೆ ಅಂದ್ರೆ ಅಮ್ಮ ಬೇಕೇ ಬೇಕು ಅದು ಹೇಗೆ ಬೆಳಿಬೇಕು ಬೆಳೆಸ್ಬೇಕು ಅಂದ್ರೆ ಸೊ ಒಂದು ಒಂದು ಒಬ್ಬ ಮಗುನ ಹುಟ್ಟಿಸ್ತಾ ಬಿಟ್ಟರೆ ಅದು ಬೆಳೆಯಲ್ಲ ಸರ್ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರಾದಕ್ಷಿಕ ಪಕ್ಷ ಬೆಳಿಬೇಕು ಫಾರ್ ಎಕ್ಸಾಂಪಲ್ ಇವಾಗ ಎಲ್ಲ ಹೋಗ್ತಾ ಇದೆ ಹೋಗ್ತಾ ಇದೆ ಸ್ವಲ್ಪ ಕೆಳಗೆ ಬೀಳ್ತಾ ಇದೆ ನಮ್ಮ ಕರ್ನಾಟಕ ಪಕ್ಷ ಬೇಕು ಅಂದ್ರೆ ನೀವು ಬರಬೇಕು ಬಿಕಾಸ್ ಈ ಕರ್ನಾಟಕದಲ್ಲಿ ಆ ತರ ಪೇಸ್ ಇರೋರು ಯಾರು ಇಲ್ಲ ಉಪೇಂದ್ರ ಸರ್ ಒಬ್ಬರೇ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಈಗ ಎಲ್ಲ ಎಲ್ಲ ಕಡೆ ವಾಸ್ ಆಗ್ತಿದೆ ಸೊ ಉಪೇಂದ್ರ ಸರ್ಗೆ ಯಾರು ಹೈಡರ್ಸ್ ಇಲ್ಲ ಸೊ ದಯವಿಟ್ಟು ನೀವು ಬರೀ ಪಕ್ಷ ಮಾಡೋದಿಲ್ಲ ಸರ್ ಇದು ಮುಂದೆ ನಿಂತ್ಕೊಂಡು ಓಡಾಡಿ ಪಕ್ಕ ಜಯಶೀಲರ್ ಆಗ್ತೀರಾ ನೆಕ್ಸ್ಟು ಸಿ ಎಮ್ ಆಗೋ ಕ್ಯಾಪಿಟಲಿಟಿ ನಿಮಗಿದೆ ಸರ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಕಂಪ್ಲೀಟ್ ಡಿಫ್ಲೂಯೆನ್ಸ್ ಅವರ ಸರ್ ಉಪೇಂದ್ರ ಸರ್ ಆ್ಯಕ್ಟಿಂಗ್ ಸಕ್ಕದಾಗಿದೆ ಬಟ್ ಜನ ಒಪ್ಪಲ್ಲ ಅಂತ ನಂಗೆ ಗೊತ್ತಿಲ್ಲ ನನ್ನ ನನ್ನ ಒಪಿನಿಯನ್ ನನಗೆ ಇಷ್ಟ ಆಗಿಲ್ಲ ಐ ತಿಂಕ್ ನನ್ನ ಫ್ರೆಂಡು ಆಂಧ್ರದಿಂದ ಒಂದು ಕರ್ಕೊಂಡ್ಬಂದಿದ್ದೀನಿ ಸೊ ಅವ್ನ

ಒಂದೇ ಮೂವಿಲಿ ಏನಾದ್ರು ಆಗಲ್ಲ ಸರ್ ನೀವು ಬರಬೇಕು ಮುಂದೆ ನೀವು ಮುಂದೆ ಅಮೌಂಟ್ ಮಾಡಬೇಕು ಬಿಕಾಸ್ ಇಲ್ಲಿ ನೋಡಿ ಫಾರ್ ಎಕ್ಸಾಂಪಲ್ ಏಳು ಸಾವಿರ ಓಟ್ ಇಂದ ಎಲ್ಲೂ ಪ್ರಜಾಕೀಯ ತಗೊಂಡಿಲ್ಲ ಎಲ್ಲ ಏಳ್ನೂರು ಸಾವಿರ ಆ ಥರ ಸೊ ಯಾವಾಗ ಬಂದು ನಿಂತ್ಕೊಂಡು ಮಾಡ್ತೀರ ಒನ್ ಟರ್ಮ್ ಆಗಲ್ಲ ಎರಡನೇ ಟರ್ಮ್ ಆಗುತ್ತೆ ಫಾರ್ ಎಕ್ಸಾಂಪಲ್ ಪವನ್ ಕಲ್ಯಾಣ್ ನಮಗೆ ಹೆಮ್ಮೆ ಆಗುತ್ತೆ ಬಿಕಾಸ್ ಬೇರೆ ಸ್ಟೇಟಲ್ಲೆಲ್ಲ ಜನ ಬಂದು ನಿಂತ್ಕೊಂಡು ಗೆಲ್ತಾ ಇದ್ದಾರೆ ನಮ್ಮ ಪ್ರಾಧಿಕಾ ಪಕ್ಷದಲ್ಲಿ ಯಾರು ಇಲ್ಲ ಸೊ ಐ ತಿಂಕ್ ಉಪೇಂದ್ರ ಸರ್ ಒಬ್ಬರು ಇರೋದು ಈಗ ಅವ್ರು ಯಾರಿಗೂ ಹೇಟರ್ ಇಲ್ಲ ಬಂದ್ ಮಾಡಿದ್ರೆ ಅವ್ರು ಪಕ್ಕ ಸಿಎಂ ಆಗ್ತದೆ ಥ್ಯಾಂಕ್ ಯು